ಹಾಯ್, ಎಲ್ರಿಗೂ ನಮಸ್ಕಾರ. ನಾನು doctor doctor Praveen Ramachandra, senior endocrinologist work ಇದರಲ್ಲಿ ಯಲಹಂಕ ನ್ಯೂ ಟೌನ್ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ವರ್ಲ್ಡ್ ಡಯಾಬಿಟೀಸ್ ಡೇಯಲ್ಲಿ ನಾನು ನಿಮಗೆ ಒಂದು ಮೂರು ಪಾಯಿಂಟ್ಸ್ ಕೊಡ್ತೇನೆ, ಡಯಾಬಿಟೀಸ್ನ ಹೇಗೆ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು ಅಂತ. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು, ಆ, ನೀವು ರೆಗ್ಯುಲರಾಗಿ ಶುಗರ್ನ ಮತ್ತು ಹೆಚ್ ಬಿ ಎ ಒನ್ ಸಿ ಅಂತ ಏನಂತ ಹೇಳ್ತೀವಿ, fasting glucose level, post prandial glucose ಲೆವೆಲ್ನ ನೀವು ಮಾನಿಟ್ರ್ ಮಾಡಬೇಕಾಗತ್ತೆ. ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಶುಗರು ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ, ಕಂಟ್ರೋಲ್ ಇದೆಯಾ ಇಲ್ವಾ ಅಂತ. So you have to do that regularly. So ಇನ್ನೊಂದು ಸೆಕೆಂಡ್ ಪಾಯಿಂಟ್ ಅಂದರೆ, ಶುಗರ್ ಲೋ ಆಗೋ ಲಕ್ಷಣಗಳು, ಹೈಪೋಗ್ಲೈಸಿಮಿಯಾ ಅಂತ ಏನಂತ ಹೇಳ್ತೀವಿ, ಅದು ನಿಮಗೆ ಗೊತ್ತಿರಬೇಕು. ಶುಗರ್ ಲೋ ಆದ್ರೆ ಏನಾಗುತ್ತೆ? ಕೈಕಾಲು ನಡ್ಕೋದು, ಕಣ್ಣು ಮಂಜಾಗೋದು, ತಲೆ ತಿರುಗೋದು, ಬಾಡಿ ಫುಲ್ ಬೆವರುತು ಬರೋದು, ಆ ರೀತಿ ಎಲ್ಲ ಅದು ಶುಗರ್ ಲೋ ಆಗಿರೋ ಲಕ್ಷಣ. ಅದಕ್ಕೆ ನೀವು ಐಸ್ ಮಿನಿಮಮ್ ಐದು ಸ್ಪೂನ್ ಸಕ್ಕರೆ ತಿನ್- ಆ, ತಿನ್ಬೇಕಾಗುತ್ತೆ, ಇಲ್ಲ ಗ್ಲೂಕೋಸ್ ತಿನ್ನಬೇಕಾಗುತ್ತೆ, ಮಿನಿಮಮ್ ಫೈವ್ ಕ್ಯಾಂಡೀಸ್ ತಿನ್ನಬೇಕಾಗುತ್ತೆ, ಇಲ್ಲಾಂದರೆ ಕೊಕೋ ಕೋಲಾ ಅಥವಾ ಅಂಥವನ್ನ ತುಂಬ ಶುಗರ್ ಇರೋಂಥ ಒಂದು ಏನು ಸಾಫ್ಟ್ ಡ್ರಿಂಕ್ಸ್ ಇರುತ್ತೆ, ಅದನ್ನು ತಿನ್ಬೇಕಾ ಕುಡಿಬೇಕಾಗುತ್ತೆ. ಅದು ಸೆಕೆಂಡ್ ಪಾಯಿಂಟ್ ಆಯಿತು. ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು, ನೀವು ನಿಮ್ಮ ಡಾಕ್ಟ್ರದ್ದು ಇದು ಅಡ್ವೈಸ್ನ ರೆಗ್ಯುಲರ್ ಫಾಲೋ ಮಾಡಬೇಕು. ಯಾಕಂದರೆ ಅವರು ನಿಮ್ಮ ಡಯಾಬಿಟಿಸ್ ಶುಗರ್ ಕಂಟ್ರೋಲ್ ಜೊತೆ ನಿಮ್ಮ ಹಾರ್ಟು, ಕಿಡ್ನಿ, ಡಯಾಬಿಟಿಸಿಂದ ಏನೆಲ್ಲ ಕಾಂಪ್ಲಿಕೇಶನ್ ಇರುತ್ತೆ ಅದನ್ನೆಲ್ಲ ಅವರು ಟೇಕ್ ಕೇರ್ ಮಾಡ್ತಾರೆ. Thank you very much.